ಪೇಟೆಯಲ್ಲಿ ಸ್ವಲ್ಪ ಕೆಲಸ ಉಂಟಂತ ಹೇಳಿ ನಾನು ಮತ್ತು ಹಸ್ಬೆಂಡ್ ಪೇಟೆಗೆ ಹೋಗಿದ್ವಿ. ನಮ್ಮ ಕೆಲಸ ಎಲ್ಲ ಮುಗಿಸ್ಕೊಂಡು ಹಾಗೆಯೇ ಜಾಲಿ ರೈಡ್ ಹೋಗುವ ಅಂತ ಹೇಳಿ ಸೋಮೇಶ್ವರ ಸೈಡ್ ಹೋದ್ವಿ. ಆಗುಂಬೆ ಹೋಗುವ ಅಂತ ಪ್ಲ್ಯಾನ್ ಮಾಡಿದ್ವಿ. ಬಟ್ ರೋಡಲ್ಲಿ ಹೋಗುವಾಗ ಸೀತಾನದಿ ನೇಚರ್ ಕ್ಯಾಂಪ್ ನೋಡಿದ್ವಿ. ಹಾಗೆ ಪಬ್ಲಿಕ್ ಎಲ್ಲ ಉಂಟಾ ಇಲ್ವಾ ಅಂತ ಗೊತ್ತಿಲ್ಲ, ಅದಕ್ಕೋಸ್ಕರ ಅಲ್ಲಿ ನಮ್ಮ ಮನೆ ಪಕ್ಕದೊಬ್ಬ ಹುಡುಗ ಕೆಲಸ ಮಾಡ್ತಿದ್ದಾನೆ, ಅವನ ಹತ್ರ ಕಾಲ್ ಮಾಡಿ ಕೇಳಿ ಬರ್ಬೋದು, ಏನು ರಿಸ್ಟ್ರಿಕ್ಷನ್ಸ್ ಇಲ್ಲ ಅಂತ ಹೇಳಿದರು. ಹಾಗೆ ನಾನು ಮತ್ತು ಹಸ್ಬೆಂಡ್ ಅಲ್ಲಿಗೆ ಹೋದ್ವಿ. ರೋಡೇನಷ್ಟು ಕ್ಲಿಯರ್ ಆಗಿರಲಿಲ್ಲ, ಮಳೆ ಎಲ್ಲ. ಹಾಗೆ ಈ ಸೀತಾನದಿ ನೇಚರ್ ಕ್ಯಾಂಪು ಸೀತಾನದಿ ನದಿಯ ದಂಡೆಯಲ್ಲಿದೆ. ಹೆಬ್ರಿಯಿಂದ ಐದು ಕಿಲೋಮೀಟರ್ ದೂರದಲ್ಲಿರ್ಬೋದು. ನಿಮ್ಮ ದೈನಂದಿನ ಒತ್ತಡದ ಜೀವನದಿಂದ ನಿಮ್ಮನ್ನು ದೂರವಿರಿಸ್ತದೆ. ಈ ಕ್ಯಾಂಪು ನಗರಗಳ ಅರಚಾಟ ಕಿರುಚಾಟಗಳಿಂದ ನಿಮ್ಮನ್ನು ದೂರ ಕೊಂಡೊಯ್ತದೆ. ನಾವು ಶಾಲೆಯಲ್ಲಿ ಓದ್ತಿರುವಾಗ ಒನ್ ಡೇ ಕ್ಯಾಂಪ್ ಇರ್ತಿತ್ತು ನಮಗೆ. ಅಲ್ಲಿ ಅನೇಕ ಚಟುವಟಿಕೆಗಳು ಸಹ ಇರ್ತಿತ್ತು ನಮಗೆ, ಟ್ರಕ್ಕಿಂಗ್ ಎಲ್ಲ ಇರ್ತಿತ್ತು. ಹೀಗೆ ಇಲ್ಲಿ ರೆಸಾರ್ಟ್ಗಳು ಸಹ ಉಂಟಂತೆ, ಅದು ಗೊತ್ತಿರಲಿಲ್ಲ. ಅವನ ಹತ್ರ ಮಾತಾಡ್ತಾ ಮಾತಾಡ್ತಾ ಒಂದೊಂದೇ ಹೇಳ್ದ, ಹಾಗೆ ಗೊತ್ತಾಯಿತು. ಅಲ್ಲಿಯ ಪ್ಯಾಕೇಜ್ ಸಹ ವೇರಿಯೇಟ್ ಆಗಿದೆ, ಒಂದೊಂದ್ರದ್ದು ಒಂದೊಂದು ರೇಟ್ ಉಂಟು. ಮಳೆಗಾಲದಲ್ಲಿ ಇಲ್ಲಿಗೆಲ್ಲ ಹೋದರೆ ನೋಡಲಿಕ್ಕೆ ತುಂಬ ಚೆಂದ ಕಾಣಿಸ್ತದೆ, ತುಂಬ ನಿಶಬ್ದವಾದ ಪ್ಲೇಸ್ ಸಹ. ಹಾಗೆ ಅವನ ಹತ್ರ ಮಾತಾಡ್ತಾ ಮಾತಾಡ್ತಾ ವ್ಯೂ ಪಾಯಿಂಟ್ ಎಲ್ಲ ತೋರಿಸಿದ, ಹಾಗೆ ತುಂಬಾ ಖುಷಿಯಾಯಿತು. ಅಲ್ಲಿಂದ ಹೊರಟು ಮತ್ತೆ ನಾವು ಆಗುಂಬೆ ಬೇಡ ಅಂತ ಹೇಳಿ ಸೀದಾ ಪೇಟೆಗೆ ಬಂದ್ವಿ. ನನ್ನ ಹಸ್ಬೆಂಡಿಗೆ ಐಸ್ ಕ್ರೀಮ್ ತಿನ್ನಬೇಕು ಅಂತ ಹೇಳಿದರು. ನಾನು ರೋಲ್ಸ್ ಉಂಟಾ ಕೇಳಿದೆ, ರೋಲ್ಸ್ ಎಲ್ಲ ಖಾಲಿಯಾಗಿತ್ತು ಅಂತ ಹೇಳಿದರು. ಹಾಗೆ ಐಸ್ ಕ್ರೀಮ್ ತಿಂದ್ವಿ. ಬ್ರೌನಿ ನನಗೆ ಇಷ್ಟನೇ ಅಲ್ಲ, ಹಸ್ಬೆಂಡ್ ಆರ್ಡ್ರ್ ಮಾಡಿದರು, ಬಟ್ ತಿಂದು ನೋಡಿದೆ ಸ್ವಲ್ಪ ಸಹ ಒಳ್ಳೆ ಇರಲಿಲ್ಲ. ಮತ್ತೆ ಮನೆಗೆ ಫ್ರೈಡ್ ರೈಸ್ ಕೊಂಡೋಗುವ ಅಂತ ಹೇಳಿ ಪಾರ್ಸಲ್ ತಗೊಂಡು ಅಲ್ಲಿಂದ ಮನೆಗೆ ಬಂದ್ವಿ. ಸಂಜೆ ಹೊತ್ತಲ್ಲಿ ಅಮ್ಮ ಚಹಾ ಮಾಡಿದರು, ಮತ್ತು ಕಡಲೆಕಾಯಿ ಸಹ ಬೇಯಿಸಿದ್ರು. ಎಲ್ಲರೂ ಒಟ್ಟಿಗೆ ಚಹಾ ಕುಡಿದ್ವಿ. Bye bye, don't forget to subscribe.